ಸರ್, ಇವತ್ತು ಎರಡನೇ ಬಾರಿ ತಾಲೂಕು ಮಟ್ಟದ ಮೀಟಿಂಗ್ ಆಗಿದೆ, ಏನೆಲ್ಲ ಸಮಸ್ಯೆಗಳ ಚರ್ಚೆ ಆಗಿದೆ?
ಏ ಸಮಸ್ಯೆ ಬಹಳಷ್ಟು ಇದಾರೆ,
ಏ ಲೋಗೋ ಡೌನ್ ಇಡ್ರ, ಸ್ವಲ್ಪ ಡೌನ್ ಇಡ್ರಿ, ಎಲ್ಲ ಮುಖನ ಕಾಣ್ಬೇಕು.
ಬಹಳಷ್ಟು ಸಮಸ್ಯೆಗಳು ತಾಲೂಕಲ್ಲಿ ಇದ್ದೇ ಇದೆ, ಜಿಲ್ಲೆಯಲ್ಲಿದೆ, ರಾಜ್ಯದಲ್ಲಿದೆ. ಬಂದಾಗ ಕೆಲವು ಪರಿಹಾರ ಆಗ್ತಾವ್ರೆ, ಆಮ್ಯಾಗ ನೆಕ್ಸ್ಟ್ ಟೈಮ್ ಬಂದಾಗ ಹೊಸದು ಬರ್ತದೆ. ಸೊ ಒಂದು ಮೂರ್ನಾಲ್ಕು ತಿಂಗಳಿಗೆ ಒಂದು ಸಾರಿ ಮಾಡಿದ್ರೆ ಸಭೆ ಸ್ವಲ್ಪ ಪರಿಹಾರ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ಎಲ್ಲ ಕಡೆ ತಾಲೂಕು ಲೆವೆಲ್ ಕೂಡ ಸಭೆ ಮಾಡ್ತಾ ಇದೀವಿ. ಇವತ್ತು ಎರಡನೇ ಬಾರಿ ಸಭೆ ಮಾಡ್ತಾ ಇದೀವಿ. ಭಾಳಷ್ಟು ಪಾಸಿಟಿವ್ ಆಗಿ ಅಧಿಕಾರಿಗಳಿಗೆ ಹೇಳಿದ್ವಿ, ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳಲ್ಲಿ ಮಾಡ್ತಾ ಅಂತ ಹೇಳಿದಾರೆ. ವೇಟ್ ಮಾಡೋಣ,
ಸರ್, ಈಗ ಸಾಣೆಹಳ್ಳಿ ಶ್ರೀಗಳಿಗೆ ಗರ್ಭಗುಡಿಯಲ್ಲಿ ಪ್ರವೇಶ ಕೊಟ್ಟಿಲ್ಲ, ಈ ಕುರಿತು ಬಹಳಷ್ಟು ಚರ್ಚೆ ಆಗ್ತಾ ಇದೆ.
ಆಗ್ತದೆ. ನಮ್ಮಲ್ಲಿ ಇನ್ನೂ ಆ ವ್ಯವಸ್ಥೆ ಇದೆ. ಅದ್ರ ವಿರುದ್ಧ ಹೋರಾಟ ಆಗಬೇಕು, ಅದ್ರ ವಿರುದ್ಧ ಜಾಗೃತಿ ಆಗಬೇಕು, ನಾವೆಲ್ಲ ಮನುಷ್ಯರನ್ನು ಭಾವನೆ ಬರಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಂದೇ ವೇದಿಕೆಯಲ್ಲಿ ಚರ್ಚೆ ಪ್ರಾರಂಭ ಆಗಬೇಕು.
ಸರ್, ಈಗ ಅಡ್ವಾಣಿ ಅವರಿಗೆ ಇವತ್ತು ಭಾರತ ರತ್ನ ಪ್ರಶಸ್ತಿ ನೀಡಲಾಗಿದೆ,
ಒಳ್ಳೆಯ ಡಿಸಿಷನ್ ಅದು. ಯಾಕಂದ್ರೆ ಹಳೆ ತಲೆಮಾರಿನ bjp ನಾಯಕರು ಅವರು. ಸೊ ಅವ್ರು ಕೊಟ್ಟದ ಒಂದು ರೀತಿಯಿಂದ ಒಳ್ಳೇದ ಒಳ್ಳೇದಾಗಿದೆ ಅದು. ಅದಕ್ಕೆ ಅರ್ಹರಿದ್ದಾರೆ.
ಬಹುಶಃ ಬಹಳ ಲೇಟ್ ಆಯ್ತು ಅಂತ ಅನ್ಸುತ್ತೆ.
ಬಾ ಭಾಳ ಟೂ ಲೇಟ್ ಆಯಿತು, ಟೂ ಲೇಟ್ ಆಯಿತು. ಅದು ಕೊನೆಗೆ ಯಾರು ಕೊಟ್ಟಿದ್ದಾರೆ. ಒಳ್ಳೆ ಡಿಸಿಷನ್ ಕೇಂದ್ರ ಸರ್ಕಾರ ಮಾಡಿದೆ.
ಓಕೆ ಸರ್, ಈಗ ಇನ್ನೊಂದು ಜಿಲ್ಲಾ ರಾಜಕಾರಣದಲ್ಲಿ ಸೌದಿಯವರು ಮತ್ತೆ bjp ಗೆ ಹೋಗ್ತಾರೆ ಅನ್ನುವಂತ ಚರ್ಚೆಗಳು ಸ್ಟಾರ್ಟ್ ಆಗಿದೆ.
ಓಕೆ,
ಇವತ್ತು ಅರಗ ಜ್ಞಾನೇಂದ್ರ ಅವರು ಕೂಡ ಅವ್ರು ಬರ್ತಾರೆ ಅನ್ನುವಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಅವ್ರು ಬರ್ತಾರಂತಾರೆ, ನಾವು ಹೋಗಲ್ಲ ಅಂತೀವಿ ಅಷ್ಟೇ.
ಸರ್, ಇವತ್ತು ಎರಡನೇ ಬಾರಿ ತಾಲೂಕು ಮಟ್ಟದ ಮೀಟಿಂಗ್ ಆಗಿದೆ, ಏನೆಲ್ಲ ಸಮಸ್ಯೆಗಳ ಚರ್ಚೆ ಆಗಿದೆ?
ಏ ಸಮಸ್ಯೆ ಭಾಳಷ್ಟು ಇದಾರೆ,
ಏ ಲೋಗೋ ಡೌನ್ ಇಡ್ರ, ಸ್ವಲ್ಪ ಡೌನ್ ಇಡ್ರಿ, ಎಲ್ಲ ಮುಖನ ಕಾಣ್ಬೇಕು.
ಭಾಳಷ್ಟು ಸಮಸ್ಯೆಗಳು ತಾಲೂಕಲ್ಲಿ ಇದ್ದೇ ಇದೆ, ಜಿಲ್ಲೆಯಲ್ಲಿದೆ, ರಾಜ್ಯದಲ್ಲಿದೆ. ಬಂದಾಗ ಕೆಲವು ಪರಿಹಾರ ಆಗ್ತಾವ್ರೆ, ಆಮ್ಯಾಗ ನೆಕ್ಸ್ಟ್ ಟೈಮ್ ಬಂದಾಗ ಹೊಸದು ಬರ್ತದೆ. ಸೊ ಒಂದು ಮೂರ್ನಾಲ್ಕು ತಿಂಗಳಿಗೆ ಒಂದು ಸಾರಿ ಮಾಡಿದ್ರೆ ಸಭೆ ಸ್ವಲ್ಪ ಪರಿಹಾರ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ಎಲ್ಲ ಕಡೆ ತಾಲೂಕು ಲೆವೆಲ್ ಕೂಡ ಸಭೆ ಮಾಡ್ತಾ ಇದೀವಿ. ಇವತ್ತು ಎರಡನೇ ಬಾರಿ ಸಭೆ ಮಾಡ್ತಾ ಇದೀವಿ. ಭಾಳಷ್ಟು ಪಾಸಿಟಿವ್ ಆಗಿ ಅಧಿಕಾರಿಗಳಿಗೆ ಹೇಳಿದ್ವಿ, ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳಲ್ಲಿ ಮಾಡ್ತಾ ಅಂತ ಹೇಳಿದಾರೆ. ವೇಟ್ ಮಾಡೋಣ,
ಸರ್, ಈಗ ಸಾಣೆಹಳ್ಳಿ ಶ್ರೀಗಳಿಗೆ ಗರ್ಭಗುಡಿಯಲ್ಲಿ ಪ್ರವೇಶ ಕೊಟ್ಟಿಲ್ಲ, ಈ ಕುರಿತು ಬಹಳಷ್ಟು ಚರ್ಚೆ ಆಗ್ತಾ ಇದೆ.
ಆಗ್ತದೆ. ನಮ್ಮಲ್ಲಿ ಇನ್ನೂ ಆ ವ್ಯವಸ್ಥೆ ಇದೆ. ಅದ್ರ ವಿರುದ್ಧ ಹೋರಾಟ ಆಗಬೇಕು, ಅದ್ರ ವಿರುದ್ಧ ಜಾಗೃತಿ ಆಗಬೇಕು, ನಾವೆಲ್ಲ ಮನುಷ್ಯರನ್ನು ಭಾವನೆ ಬರಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಂದೇ ವೇದಿಕೆಯಲ್ಲಿ ಚರ್ಚೆ ಪ್ರಾರಂಭ ಆಗಬೇಕು.
ಸರ್, ಈಗ ಅಡ್ವಾಣಿ ಅವರಿಗೆ ಇವತ್ತು ಭಾರತ ರತ್ನ ಪ್ರಶಸ್ತಿ ನೀಡಲಾಗಿದೆ,
ಒಳ್ಳೆ ಡಿಸಿಷನ್ ಅದು. ಯಾಕಂದ್ರೆ ಹಳೆ ತಲೆಮಾರಿನ bjp ನಾಯಕರು ಅವರು. ಸೊ ಅವ್ರು ಕೊಟ್ಟದ ಒಂದು ರೀತಿಯಿಂದ ಒಳ್ಳೇದ ಒಳ್ಳೇದಾಗಿದೆ ಅದು. ಅದಕ್ಕೆ ಅರ್ಹರಿದ್ದಾರೆ.
ಬಹುಶಃ ಬಹಳ ಲೇಟ್ ಆಯ್ತು ಅಂತ ಅನ್ಸುತ್ತೆ.
ಬಾ ಭಾಳ ಟೂ ಲೇಟ್ ಆಯಿತು, ಟೂ ಲೇಟ್ ಆಯಿತು. ಅದು ಕೊನೆಗೆ ಯಾರು ಕೊಟ್ಟಿದ್ದಾರೆ. ಒಳ್ಳೆ ಡಿಸಿಷನ್ ಕೇಂದ್ರ ಸರ್ಕಾರ ಮಾಡಿದೆ.
ಓಕೆ ಸರ್, ಈಗ ಇನ್ನೊಂದು ಜಿಲ್ಲಾ ರಾಜಕಾರಣದಲ್ಲಿ ಸವದಿಯವರು ಮತ್ತೆ bjp ಗೆ ಹೋಗ್ತಾರೆ ಅನ್ನುವಂತ ಚರ್ಚೆಗಳು ಸ್ಟಾರ್ಟ್ ಆಗಿದೆ.
ಓಕೆ,
ಇವತ್ತು ಅರಗ ಜ್ಞಾನೇಂದ್ರ ಅವರು ಕೂಡ ಅವ್ರು ಬರ್ತಾರೆ ಅನ್ನುವಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಅವ್ರು ಬರ್ತಾರೆ ಅಂತಾರೆ, ನಾವು ಹೋಗಲ್ಲ ಅಂತೀವಿ ಅಷ್ಟೇ.